ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯ ಕ್ಲಾರಿಟಿಗಳು ಸಿಗ್ತಾ ಇಲ್ಲ, ಯಾಕೆ, ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯಲ್ಲಿ ಇರ್ತೀರ, ಆದರೆ ಕ್ಲಾರಿಟಿಗಳು ಸಿಗ್ತಾ ಇರಲ್ಲ, ಒಂದು ರೀತಿಯ ಗೊಂದಲಗಳಲ್ಲಿ ಇರ್ತೀರ, ಮತ್ತು ಯಾಕೋ ಒಂದು ರೀತಿಯ ಅಸಮಾಧಾನಗಳಲ್ಲಿ ಇರ್ತೀರ. ಹಾಗಿದ್ರೆ ಪ್ರೀತಿಯ ವಿಚಾರದಲ್ಲಿ ಕ್ಲಾರಿಟಿಗೆ ಯಾಕೆ ಬರೋಕ್ಕಾಗ್ತಾ ಇಲ್ಲ, ಏನು ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೊಳ್ಳೋಣ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಕಣ್ಣ ಮುಂದೆಯೇ ಎರಡು ಸುಂದರವಾದಂತಹ ಹೃದಯಗಳು ಇದೆ. ಆ ಹೃದಯಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಹೃದಯವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರದಲ್ಲಿ ನೀವು ಯಾಕೆ ಕ್ಲಾರಿಟಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ನೀವು ತಗೊಳ್ಬೋದಾಗಿರುತ್ತೆ. ಓಕೆನಾ? ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ಪಾಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಆಯ್ಕೆಗಳಾಯ್ತಲ್ವಾ? ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಹಾರ್ಟಿನ ಮೇಲೆ ನಂಬರ್ 1 ಅನ್ನುವಂತಹ ಚಿತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಕ್ಲಾರಿಟಿಗೆ ಬರೋಕ್ಕಾಗ್ತಾ ಇಲ್ಲ ಅನ್ನೋದಾದರೆ, ಅಟ್ರ್ಯಾಕ್ಷನ್ಸ್ಗಳು ಇದೆ. ಪ್ರೀತಿಯ ವಿಚಾರದಲ್ಲಿ ತುಂಬ ಅಟ್ರ್ಯಾಕ್ಷನ್ಸ್ಗಳಿರುತ್ತೆ ಮತ್ತು ಎಮೋಷನಲ್ ಆದಂತಹ ಫೀಲಿಂಗ್ಸ್ಗಳು ಕೂಡ ಇರುತ್ತೆ. ಆದರೆ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಡೌಟ್ಗಳು ಇರುತ್ತೆ. ಯಾಕೆ ಡೌಟ್ಗಳಿರುತ್ತೆ ಅಂದರೆ, ನನ್ನನ್ನೇನೋ ಚೀಟಿಂಗ್ ಮಾಡ್ತಾ ಇರ್ಬೋದೇನೋ ಅನ್ನುವಂತಹ ಡೌಟ್ಗಳು ನಿಮ್ಮಲ್ಲಿ ಆವಾಗವಾಗ ಬರ್ತಾ ಇರುತ್ತೆ. ಅದು ಅಲ್ದಿರ ಪ್ರೀತಿಯ ವಿಚಾರದಲ್ಲಿ ಮೇಲಿಂದ ಮೇಲೆ ಸಡನ್ ಟ್ವಿಸ್ಟ್ಗಳು, ಸಡನ್ ಮೂಮೆಂಟ್ಸ್ಗಳು ಯಾವಾಗ ಆಗುತ್ತೋ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂತಹ ರೀತಿಯಲ್ಲಿ ಯಾವ ಬದಲಾವಣೆಗಳಾಗ್ತಾ ಇರುತ್ತೋ ಆ ಬದಲಾವಣೆಗಳ ಮೇಲೆ ನಿಮಗೆ ತುಂಬ ಡೌಟ್ ಇರುತ್ತೆ. ಆ ಕಾರಣಗಳಿಗೋಸ್ಕರವಾಗಿಯೇ ಯಾವುದೇ ರೀತಿಯ ಕ್ಲಾರಿಟೀಸ್ಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ನೆಕ್ಸ್ಟಿನಲ್ಲಿ ಬಂದಿರುವಂತಹ ಮಾಹಿತಿ ಯಾವುದು ಅಂದರೆ, ಪ್ರೀತಿಯ ವಿಚಾರದಲ್ಲಿ ಎಲ್ಲವನ್ನ ಕೂಡ ಟೆಸ್ಟ್ ಮಾಡಬೇಕು, ಅಷ್ಟೊಂದು ಈಸಿಯಾಗಿ ನಂಬೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರೀತಿಯಲ್ಲಿ ಏನಾದರೂ ಮುಖವಾಡಗಳು ಇದೆಯಾ, ಅಥವಾ ನನಗೇನಾದರೂ ಅಸಮಾಧಾನ ಆಗ್ತಾ ಇದೆಯಲ್ಲ, ಕಾರಣ ಏನು? ಈ ಪ್ರೀತಿಯಲ್ಲಿ ತುಂಬ ಆಬ್ಸ್ಟಿಕಲ್ಸ್ಗಳಿದೆ, ಏನೋ ಒಂದು ಡ್ರಾಮಾ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳು ನಡೀತಾ ಇದೆ, ನನಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲ ಅನ್ನುವಂತಹ ಫೀಲಿಂಗ್ಗಳು ನಿಮ್ಮಲ್ಲಿ ಇರತ್ತೆ. ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟವನ್ನು ಪಡಬೇಕು, ಇದೇನು ಅಷ್ಟೊಂದು ಈಸಿಯ ಕೆಲಸ ಅಲ್ಲ. ಸೊ ಈ ಪ್ರೀತಿಯಲ್ಲಿ ಬ್ಯಾಕ್ ಸ್ಟ್ಯಾಬಿಂಗ್ಗಳು ಇರಬಹುದೇನೋ ಅನ್ನುವಂತಹ ಅನುಮಾನಗಳು ನಿಮ್ಮಲ್ಲಿ ಹುಟ್ಕೋತಾ ಇರುತ್ತೆ. ಮತ್ತು ಈ ಬ್ಯಾಕ್ ಸ್ಟ್ಯಾಬಿಂಗ್ಗಳ ಅನುಮಾನಗಳ ಜೊತೆಗೆ ನಿಮ್ಮಲ್ಲಿ ಈ ಪ್ರೀತಿಯಲ್ಲಿ ನನಗೇನೋ ಕೆಲವು ವಿಚಾರಗಳು ಗೊತ್ತಿಲ್ವೇನೋ ಅನ್ನುವಂತಹ ಫೀಲ್ಗಳು ಕೂಡ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ನೀವು ತುಂಬ ಗೊಂದಲಗಳನ್ನು ಮಾಡ್ಕೊತೀರಾ, ಕನ್ಫ್ಯೂಷನ್ಸನ್ನು ಮಾಡ್ಕೋತಾ ಇರ್ತೀರ. ಯಾಕೆ ಅಂದರೆ ನಿಮ್ಮ ಅಂತರಾತ್ಮದಲ್ಲಿ ಹೇಳ್ತಾನೆ ಇರತ್ತೆ, ಏನೋ ಒಂದು ರೀತಿಯ ಸೀಕ್ರೆಟ್ಸ್ ಇದೆ, ಎಲ್ಲೆಲ್ಲೋ ಒಂದು ರೀತಿಯ ಡ್ರಾಮಾಗಳಾಗ್ತಾ ಇದೆ, ನೋಡ್ಕೋ ನೋಡ್ಕೋ ಅನ್ನುವಂತಹ ಎಚ್ಚರಿಕೆಗಳನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಮ ಅಂತರಾತ್ಮ ಕೊಡ್ತಾನೆ ಇದ್ರೂ ಕೂಡ ಪ್ರೀತಿಯಲ್ಲಿ ಒಂದು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ಸ್ಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇದು ಫ್ಲರ್ಟ್ ಅಂತನೋ, ಅಥವಾ ಇದರಲ್ಲಿ ಪ್ರೀತಿಯಲ್ಲಿ ಏನೋ ಒಂದು ಮುಚ್ಚಿಡ್ತಿದ್ದಾರೆ ಅಂತನೋ, ಅಥವಾ ಇದರಲ್ಲಿ ಆಟ ಆಡ್ತಾ ಇದ್ದಾರೆ ಅನ್ನುವಂತಹ ಕೆಲವೊಂದು ಮಾಹಿತಿಗಳು ನಿಮ್ಮ ಅಂತರಾತ್ಮಕ್ಕೆ ಗೊತ್ತಾದ್ರೂ ಕೂಡ ನೀವು ಆ ಟೈಮಿಗೋಸ್ಕರ ವೆಯ್ಟ್ ಮಾಡಲೇಬೇಕಾಗತ್ತೆ. ಯಾಕೆ ಒಂದು ಟೈಮಿಗೋಸ್ಕರ ವೆಯ್ಟ್ ಮಾಡಬೇಕು? ಕೆಲವೊಂದು ಸತ್ಯಗಳು ಸಿಗೋವರೆಗೂ ನೀವು ಯಾಕೆ ವೆಯ್ಟ್ ಮಾಡಬೇಕು ಅನ್ನೋದಾದರೆ, ನಿಮ್ಮ
ಪ್ರೀತಿಯನ್ನು ಬಿಟ್ಟು ಇರೋಕ್ಕಾಗೋದೂ ಇಲ್ಲ ಅಥವಾ ಪ್ರೀತಿಯಲ್ಲಿ ಮುಂದುವರಿಯೋಕ್ಕಾಗೋದೂ ಇಲ್ಲ ಅನ್ನುವಂತಹ ಒಂದು ರೀತಿಯ ಸಿಚುಯೇಷನ್ಸ್ಗಳಲ್ಲಿ ನೀವು ಇರ್ತೀರ. ಮತ್ತು ಪ್ರೀತಿಯನ್ನು ಬಿಟ್ಟು ಇರೋಣ ಅನ್ನುವಂತಹ ಮನಸ್ಥಿತಿಯನ್ನು ಮಾಡಿಕೊಂಡು ನೀವು ಸ್ವಲ್ಪ ದಿನಗಳ ಕಾಲದವರೆಗೆ ಇರ್ತೀನಿ ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಆ ಕಡೆಯಿಂದ ಪ್ರೀತಿಯ ಕರೆಗಳಿರಬಹುದು, ಪ್ರೀತಿಯ ಮೂಮೆಂಟ್ಸ್ಗಳಿರ್ಬೋದು ಬರ್ತಾ ಇರುತ್ತೆ. ಆವಾಗ ಅನ್ಕೋತೀರಾ ನೀವು, ಓ ಈ ಪ್ರೀತಿ ಜೆನ್ಯೂನ್ ಆಗಿದೆ, ರಿಯಲ್ ಆಗಿದೆ, ಸೊ ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನೇನೋ ಅನ್ನುವಂತಹ ಮನಸ್ಥಿತಿಗಳ ಮೇರೆಗೆ ಮತ್ತೆ ಮೂವನ್ನು ಮಾಡ್ತೀರಾ. ಸೊ ಯಾವಾಗ ನೀವು ಮೂಮೆಂಟ್ಸ್ಗಳನ್ನು ಮಾಡ್ತಾ ಇರ್ತೀರೋ ಮತ್ತೆ ನಿಮ್ಮ ಅಂತರಾತ್ಮಗಳು ಒಂದು ಕಾಲನ್ನು ಮಾಡ್ತಾ ಇರುತ್ತೆ, ಇದು ಯಾಕೋ ಸರಿ ಇಲ್ಲ, ಇಲ್ಲೇನೋ ಡ್ರಾಮಾಗಳಿದೆ, ಇದನ್ನ ಸರಿಯಾಗಿ ನೋಡ್ಕೋ ಅನ್ನುವಂತಹ ಎಚ್ಚರಿಕೆಗಳನ್ನು ಕೊಡ್ತಾ ಇರುತ್ತೆ. ಸೊ ಅಂತರಾತ್ಮ ಮತ್ತು ಪ್ರೀತಿಯ ವ್ಯಕ್ತಿಯ ನಡುವೆ ಒಂದು ಗೊಂದಲದ ಸಿಚುಯೇಷನ್ಸ್ಗಳಲ್ಲಿ ನೀವು ಇರ್ತೀರಾ. ಆ ಕಾರಣಗಳಿಗೋಸ್ಕರವಾಗಿಯೇ ನೀವು ಕ್ಲಾರಿಟಿಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಅಟ್ರಾಕ್ಷನ್ಸ್ಗಳು ಇದ್ರೂ ಕೂಡ ಅಲ್ಲಿ ಆಗುವಂತಹ ಸಡನ್ ಚೇಂಜಸ್ಗಳ ಬಗ್ಗೆ ನಿಮಗೆ ತುಂಬ ಡೌಟ್ಗಳು ಕಾಡ್ತಾ ಇರತ್ತೆ. ಯಾಕೆ ಇಷ್ಟೊಂದು ಸಡನ್ ಚೇಂಜಸ್ಗಳಾಗ್ತಾ ಇದೆ, ನನಗೇನಾದರೂ ಮೋಸ ಮಾಡ್ತಾ ಇದ್ದಾರಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ, ಅಥವಾ ನನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ, ಬ್ಯಾಕ್ ಸ್ಟ್ಯಾಬಿಂಗ್ಗಳನ್ನು ಮಾಡ್ತಾ ಇದ್ದಾರಾ, ಬರೀ ನನ್ನನ್ನು ಯುಟಿಲೈಸ್ ಮಾಡ್ಕೋತಾ ಇದ್ದಾರಾ, ಈ ಥರ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಉದ್ಭವ ಆಗ್ತಾ ಇರುತ್ತೆ. ಅವರಾಡುವಂತಹ ಕೆಲವೊಂದು ರೀತಿಯ ಮಾತುಗಳಿಂದ ಇರಬಹುದು, ನಡವಳಿಕೆಗಳಿಂದ ಇರಬಹುದು, ನಿಮಗೆ ತುಂಬ ಡೌಟ್ಗಳು ಬರುತ್ತೆ. ಯಾವಾಗ ನೀವು ಅಬ್ಸರ್ವೇಷನಲ್ಲಿ ಇಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರೋ ಹಲವಾರು ವಿಚಾರಗಳ ಡೌಟ್ಗಳು ನಿಮ್ಮಲ್ಲಿ ಕಾಡೋದಕ್ಕೆ ಶುರು ಆಗತ್ತೆ. ಅದಕ್ಕೋಸ್ಕರವಾಗಿಯೇ ನೀವು ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಕ್ಲಾರಿಟಿಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಓಕೆ, ಸೊ ಇದಿಷ್ಟು ಕಾರಣಗಳು ನಿಮ್ಮಲ್ಲಿ ಇಟ್ಕೊಂಡಿರೋದ್ರಿಂದ ಕ್ಲಾರಿಟಿಗೆ ಬರೋಕ್ಕಾಗ್ತಾ ಇಲ್ಲ. ಇದು ಪ್ರೀತಿ ಜೆನ್ಯೂನಾ, ರಿಯಲ್ಲ ಅಥವಾ ಫೇಕ್, ಬ್ಯಾಕ್ ಸ್ಟ್ಯಾಬಿಂಗ, ಏನನ್ನೂ ಕೂಡ ಕ್ಲಾರಿಟಿಗೆ ಬರೋಕ್ಕಾಗದೆ ಒದ್ದಾಡ್ತಾ ಇರ್ತೀರಾ ಅನ್ನುವಂತಹ ಉತ್ತರಗಳನ್ನ ಸ್ಪಿರಿಟ್ಸ್ಗಳು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಈ ತರಹದ ಇನ್ಫಾರ್ಮೇಶನ್ಸ್ಗಳು ನಮಗೆ ಉಪಯೋಗಕ್ಕೆ ಬರುತ್ತೆ, ಇದರಿಂದ ನಾವು ಎಚ್ಚೆತ್ಕೋಬಹುದು ಅನ್ನುವಂತಹ ಮನಸ್ಥಿತಿಗಳು ನಿಮ್ಗೆ ಏನಾದರೂ ಬಂದರೆ ಅಥವಾ ಈ ರೀಡಿಂಗ್ಗಳು ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ ಅವರಿಗೆ ಬಂದಿರುವಂತಹ ಇನ್ಫಾರ್ಮೇಶನ್ ಏನು? ಯಾಕೆ ನೀವು ಪ್ರೀತಿಯ ವಿಚಾರದಲ್ಲಿ ಕ್ಲಾರಿಟಿಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕೆ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಸ್ಟೆಬಿಲಿಟಿಗಳು ಇಲ್ಲ, ಆತ್ಮೀಯವಾದಂತಹ ರೀತಿಯಲ್ಲಿ ನಡ್ಕೊಳ್ಳೋದಿಲ್ಲ, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಪ್ರೀತಿ ಅಲ್ಲ, ಸ್ಟೆಬಿಲಿಟಿಗಳು ಇಲ್ಲ. ಇದು ಒಂದು ರೀತಿಯಲ್ಲಿ ಕಹಿ ಅನುಭವಗಳನ್ನು ನೀಡ್ತಾ ಇದೆ ನನಗೆ ಅನ್ನುವಂತಹದ್ದು ನಿಮ್ಮ ಒಪಿನಿಯನ್ ಆಗಿರತ್ತೆ. ಈ ಪ್ರೀತಿಯಲ್ಲಿ ನನಗೆ ಯಾವುದೇ ರೀತಿಯ ಸಮಾಧಾನಗಳು ಇಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಾನು ಇದ್ದೀನಿ, ಆ ರೀತಿಯ ಆಲೋಚನೆಗಳನ್ನು ನೀವು ಮಾಡ್ತಿರ್ತೀರ. ಮತ್ತೆ ಈ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಇರಬಹುದೇನೋ ಅನ್ನುವಂತಹ ಡೌಟ್ ನನಗೆ ಮೇಲಿಂದ ಮೇಲೆ ಕಾಡ್ತಾ ಇರತ್ತೆ. ಅದಕ್ಕೋಸ್ಕರವಾಗಿಯೇ ನೀವು ಪ್ರೀತಿಯ ವಿಚಾರದಲ್ಲಿ ಕ್ಲಾರಿಟಿಗಳಿಗೆ ಬರೋದಕ್ಕೆ ಆಗ್ತಾ ಇಲ್ಲ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನಾನು ದೂರ ಹೋಗ್ತೀನಿ ಅಂತ ಹೋದ್ರೂ ಕೂಡ ಅದು ಮತ್ತೆ ಪುನಃ ಹೇಗೋ ಮಾಡಿ ಪ್ರೀತಿಯ ಹತ್ರವಾಗತ್ತೆ. ಸೊ ಈ ಹತ್ರವಾದಂತಹ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂದ್ರೆ ಇದರಲ್ಲಿ ಯಾಕೋ ಸಮಾಧಾನ ಅನ್ನೋದು ಇಲ್ಲ ನನಗೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾನು ಪ್ರಿಡಿಕ್ಟೇ ಮಾಡೋಕ್ಕಾಗೋದಿಲ್ಲ. ಒಂದು ರೀತಿಯ ಶಾಕಿಂಗ್ ನ್ಯೂಸ್ಗಳಿರ್ಬೋದು, ಶಾಕಿಂಗ್ ಆದಂತಹ ಕೆಲವು ಸಿಚುಯೇಷನ್ಸ್ಗಳನ್ನು ನಾನು ಫೇಸ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಮತ್ತು ನೀವು ಆಲೋಚನೆಗಳಲ್ಲಿ ಇರ್ತೀರ. ಮತ್ತೆ ಈ ಪ್ರೀತಿ ಒಂದು ಜೆನ್ಯೂನ್ ಆಗಿದೆಯಾ, ಈ ಪ್ರೀತಿಯನ್ನು ಜೆನ್ಯೂನ್ ಆಗಿದ್ದರೆ ನಾನು ಹತ್ರ ನೀಟಾಗಿ ಮಾತಾಡ್ಬೋದು, ಫೀಲಿಂಗ್ಗಳ ಶೇರಿಂಗ್ಗಳನ್ನು ಮಾಡ್ಕೋಬೋದು, ಪ್ರೀತಿಯಲ್ಲಿ ಒಂದು ಸ್ಟೆಬಿಲಿಟಿಗಳನ್ನು ಮಾಡ್ಕೋಬೋದು. ಆದರೆ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಬ್ಸರ್ವ್ ಮಾಡೋ ಪ್ರಕಾರವಾಗಿ ಆನ್ಲೈನಲ್ಲಿ ಇರ್ತಾರೆ, ನನ್ನ ಮೆಸೇಜ್ಗಳನ್ನು ನೋಡಲ್ಲ. ಆನ್ಲೈನಲ್ಲೇ ಇರ್ತಾರೆ, ನನಗೆ ರಿಪ್ಲೈ ಮಾಡಲ್ಲ. ಆನ್ಲೈನಲ್ಲೇ ಇರ್ತಾರೆ, ಆದರೂ ನನಗೆ ಯಾವುದನ್ನು ಕೂಡ ಮುಂದುವರಿಕೆಗಳು ಇಲ್ಲ, ಪ್ರೀತಿಯ ಮುಂದುವರಿಕೆಗಳ ಕಾನ್ವರ್ಸೇಷನ್ಸ್ಗಳು ಇರೋದಿಲ್ಲ. ಹಾಗಿದ್ರೆ ಯಾರ ಜೊತೆ ಆನ್ಲೈನಲ್ಲಿ ಇರ್ತಾರೆ ಅನ್ನುವಂತಹ ಕ್ವಶನ್ ಮಾರ್ಕ್ ಕೆಲವೊಬ್ಬರಿಗೆ ತುಂಬಾನೇ ಜಾಸ್ತಿ ಇರತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನಿಮಗೆ ತುಂಬಾ ಮೋಸಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಫೀಲ್ ಆಗುತ್ತೆ. ಯಾಕಂದ್ರೆ ತುಂಬಾ ಹರ್ಟ್ ಮಾಡುವಂತಹದ್ದು, ಮತ್ತೆ ಕೆಲವೊಂದು ರೀತಿಯಲ್ಲಿ ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗೋ ಥರ ನಡ್ಕೊಳ್ಳುವಂತಹದ್ದು, ಒಂದು ರೀತಿಯಲ್ಲಿ ಒಂದು ರೀತಿಯ ನೋವಾಗುವಂತಹ ಸಿಚುಯೇಷನ್ಸ್ಗಳನ್ನ ಕೆಲವೊಮ್ಮೆ ನೀವು ಗಮನಿಸ್ತಾ ಇರ್ತೀರಾ. ಸೊ ಇದಕ್ಕೋಸ್ಕರವಾಗಿ ನನಗೆ ತುಂಬಾ ಬೇಜಾರಾಗಿದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಕಾರ್ಡಿನಲ್ಲಿಯೂ ಕೂಡ ನಿಮಗೆ ಕನ್ಫ್ಯೂಷನ್ಸ್ ಅನ್ನುವಂತಹ ಉತ್ತರಗಳೇ ಬಂದಿದೆ. ಸೊ ಈ ಪ್ರೀತಿಯಲ್ಲಿ ನಾನು ಒಬ್ಳೇನಾ ಇರುವಂತಹದ್ದು, ಈ ಪ್ರೀತಿ ನನಗೆ ಬೇಕಾಗಿತ್ತಾ, ಈ ಪ್ರೀತಿಯಲ್ಲಿ ಇಷ್ಟೊಂದು ಗೊಂದಲಗಳು ಮೂಡ್ತಾ ಇದೆಯಲ್ಲ, ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ಆದರೂ ಇವರು ನನ್ನ ವೈರಿ ತರ ನೋಡ್ತಾರಲ್ಲ, ಯಾಕಿಷ್ಟೊಂದು ಅಸಮಾಧಾನವನ್ನ ಮಾಡ್ತಾ ಇದ್ದಾರೆ, ನಾನು ಏನಾದರೂ ಪ್ರೀತಿಯ ವಿಚಾರದಲ್ಲಿ ಕಮಿಟ್ಮೆಂಟ್ ಅನ್ನ ತಗೋಬೇಕು ಅಂತನೋ ಅಥವಾ ಪ್ರೀತಿಯ ವಿಚಾರದಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಟೆಕ್ಸ್ಟ್ ಆಗಲಿ, ಮೆಸೇಜ್ ಆಗಲಿ, ಕಮ್ಯುನಿಕೇಶನ್, ಡೈರೆಕ್ಟ್ ಕಮ್ಯುನಿಕೇಶನ್ಸ್ ಅನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅವರು ನನಗೆ ಸಿಗೋದೇ ಇಲ್ಲ. ಡಿಸ್ಟ್ರಾಕ್ಷನ್ಸ್ಗಳನ್ನ ಮಾಡ್ತಾರೆ, ಏನೋ ಒಂದು ಕಾರಣಗಳನ್ನ ಹೇಳಿ ತಪ್ಪಿಸ್ಕೋತಾರೆ. ಸೊ ಅದಕ್ಕೋಸ್ಕರವಾಗಿಯೇ ಈ ಪ್ರೀತಿಯಲ್ಲಿ ನನಗೆ ತುಂಬಾ ಗೊಂದಲಗಳು ಮೂಡ್ತಾ ಇರುವಂತಹದ್ದು. ಅದಕ್ಕೋಸ್ಕರವಾಗಿಯೇ ನಾನು ಯಾವುದೇ ಕ್ಲಾರಿಟಿಗಳಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹದ್ದು. ಓಕೆ, ಸೊ ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಒಂದು ರೀತಿಯಲ್ಲಿ ಬೆಟರ್ ಆಪ್ಷನ್ಸ್ನ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಯಾವುದೇ ರೀತಿಯ ಹ್ಯಾಪಿನೆಸ್ ಅನ್ನೋದು ಇಲ್ಲದೆ ಇದ್ದಾಗ, ಬರೀ ಶಾಕಿಂಗ್ ಅಲ್ಲೇ ಇದ್ದಾಗ, ಪ್ರೀತಿಯಲ್ಲಿ ಬರೀ ಹರ್ಟ್ಗಳು ಮತ್ತೆ ಡಿಸಪಾಯಿಂಟ್ಮೆಂಟ್ಗಳು ಮತ್ತೆ ಕಹಿ ಅನುಭವಗಳು ಆಗ್ತಾ ಇರೋದ್ರಿಂದ, ಅದು ಅಲ್ದಿರ ಪ್ರೀತಿಯಲ್ಲಿ ಯಾಕೋ ಕನ್ಫ್ಯೂಷನ್ಸ್ಗಳ ಮೇಲೆ ಕನ್ಫ್ಯೂಷನ್ಸ್ಗಳಾಗ್ತಾ ಇದೆ. ಮತ್ತೆ ರಕ್ಷಣೆಗಳನ್ನ, ಪ್ರೀತಿಯಲ್ಲಿ ರಕ್ಷಣೆಯನ್ನ ಮಾಡೋದಕ್ಕೆ ತುಂಬಾ ಎಫರ್ಟ್ಗಳನ್ನ ಹಾಕ್ತೀನಿ, ಆದ್ರೂ ಕೂಡ ನನ್ನನ್ನ ವೈರಿ ತರ ಪ್ರಿಟೆಂಡ್ ಅನ್ನ ಮಾಡ್ತಾರೆ. ಮತ್ತೆ ಕಮ್ಯುನಿಕೇಶನ್ಸ್ಗೂ ಸಿಗೋದಿಲ್ಲ, ಡೈರೆಕ್ಟ್ ಆಗು ಸಿಗೋದಿಲ್ಲ, ಏನೋ ಒಂದು ಕಾರಣಗಳನ್ನ ಹೇಳಿ ತಪ್ಪಿಸ್ಕೋತಾನೆ ಇರ್ತಾರೆ. ಈ ಕಾರಣಕ್ಕೋಸ್ಕರವಾಗಿ ಕ್ಲಾರಿಟಿಗಳಿಗೆ ಬರೋದಕ್ಕೆ ನೀವು ಸಾಧ್ಯ ಆಗ್ತಾ ಇಲ್ಲ. ಪ್ರೀತಿಯಲ್ಲಿ ಕ್ಲಾರಿಟಿಗಳು ಸಿಗ್ಬೇಕು ಅನ್ನೋದಾದ್ರೆ ನಿಮ್ಮ ಮನಸ್ಥಿತಿಯಲ್ಲಿ ಸಂಪೂರ್ಣವಾಗಿಯೂ ಕೂಡ ಒಂದು ರೀತಿಯ ಕ್ಲಾರಿಟಿಯ ಉತ್ತರಗಳೇ ಇರಬೇಕು. ಯಾವಾಗ ನಿಮ್ಮ ಮನಸ್ಥಿತಿಯಲ್ಲಿ ಗೊಂದಲಗಳು ಶುರುವಾಗುತ್ತೋ ಆಗ ನೀವು ಕನ್ಫ್ಯೂಷನ್ ಆದಂತಹ ರೀತಿಯಲ್ಲಿ ಇರ್ತೀರಾ. ಸೊ ಕ್ಲಾರಿಟಿಗಳೇ ಇಲ್ಲದೆ ಒದ್ದಾಡ್ತಾ ಇರ್ತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕ್ಲಾರಿಟಿಗಳು ಯಾಕೆ ಸಿಗ್ತಾ ಇಲ್ಲ ಅನ್ನುವಂತಹ ಕಾರಣಗಳಾಗಿರುತ್ತೆ. ಈ ತರಹದ ಕಾರಣಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.